ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಪಾಂಡವಪುರ ಹೊರವಲಯದಲ್ಲಿರುವ ಜ್ಞಾನಬಂಧು ವಿದ್ಯಾಸಂಸ್ಥೆಯಲ್ಲಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಎಂಆರ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಆಡಳಿತ ವರ್ಗದಿಂದ ಶ್ರೀರಾಮದೇವರಿಗೆ ವಿಶೇಷ ಪೂಜೆ ಹಾಗೂ ಹೋಮ ನೆರವೇರಿಸಲಾಯಿತು. ಜ್ಞಾನಬಂಧು ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಕುಮಾರಸ್ವಾಮಿ ಅವರು ಶ್ರೀರಾಮದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಹೋಮ ಹವನ ನೆರವೇರಿಸಿ ಪ್ರಸಾದ ವಿತರಿಸಿದರು.
ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ ಈ ದೇಶದ ಒಂದು ಆರಾಧ್ಯ ದೈವ. 500 ವರ್ಷಗಳ ದಾಸ್ಯದ ನಂತರ, ಅಂದರೆ ಎಲ್ಲಿ ಶ್ರೀರಾಮ ಹುಟ್ಟಿದ್ನೋ ಅಲ್ಲಿ ಮಂದಿರವನ್ನು ಕೆಡವಿ ಮಸೀದಿಯನ್ನು ಕಟ್ಟಿದಂಥ ಸಂದರ್ಭವನ್ನು ನಾವು ನೆನಪಿಸ್ಕೊಳ್ತಾ, ಅದಕ್ಕೆ ಅದೇ ಜಾಗದಲ್ಲಿ ಮಂದಿರವನ್ನು ಕಟ್ಟಬೇಕು ಅನ್ನುವಂಥ ಹಿಂದೂಗಳ ಒಂದು ಅಭಿಲಾಷೆ ಏನಿತ್ತು, ಅದಕ್ಕೆ ತಕ್ಕನಾಗಿ ಅಯೋಧ್ಯೆ ಜನಾಂದೋಲನವಾಗಿ ಪರಿವರ್ತನೆಗೊಂಡು ನಾವೆಲ್ಲ ಅದರಲ್ಲಿ ಭಾಗಿಯಾಗಿದ್ದು. 1990ರಿಂದ 2000ನೇ ಇಸ್ವಿಯವರೆಗೆ ಸತತ 10 ವರ್ಷಗಳ ಹೋರಾಟ ಶ್ರೀರಾಮ ಜನ್ಮಭೂಮಿ ಆಂದೋಲನ. ಅದರ ಪ್ರತಿಫಲವಾಗಿ ದೇಶ ಎದ್ದು ನಿಲ್ತು. ಗುಲಾಮಗಿರಿಯ ಸಂಕೇತವಾದಂತಹ ಆ ಒಂದು ಗುಂಬಸನ್ನು ತೆಗೆದು ಇವತ್ತು ನಾವು ಎಲ್ಲರ ಆಸೆ ಆಕಾಂಕ್ಷೆಗಳಂತೆ ಹಿಂದೂಗಳ ಆಸೆ ಇವತ್ತು ಈಡೇರಿದೆ. ಭವ್ಯವಾದ ಮಂದಿರ ಪ್ರಪಂಚವೇ ಎದ್ದು ನೋಡುವ ಮಟ್ಟಿಗೆ ಇವತ್ತು ಎದ್ದು ನಿಂತಿರುವಂತಹ ಇಂಥ ಸುಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಅಭಿಲಾಷೆ ಏನಿತ್ತು ಅದು ಕೂಡ ಈಡೇರಿದೆ. ಇವತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಜೊತೆಗೆ ಭವ್ಯ ಮಂದಿರದ ಉದ್ಘಾಟನೆ ಕೂಡ ಇದೆ. ಹಿಂದೂ ಭಾವನೆಗಳಿಗೆ ಜಯ ತಂದಿದೆ. ಇಂತಹ ಸಂದರ್ಭದಲ್ಲಿ ದೇಶದ ಎಲ್ಲರಿಗೆ, ಎಲ್ಲ ಜನತೆಗೆ, ಹಿಂದೂ ಬಾಂಧವರಿಗೆ ಶುಭವನ್ನು ಹಾರೈಸ್ತಾ, ಅದರ ಒಂದು ಅಂಗವಾಗಿ ನಮ್ಮ ಶಾಲೆಯಲ್ಲೂ ಕೂಡ ಇವತ್ತು ಈ ಒಂದು ಹೋಮ ಹವನ ಮತ್ತು ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ ಪೂಜನೆಯನ್ನು ಕೂಡ ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಮತ್ತೊಂದೆಡೆ ಪಾಂಡವಪುರ ಟೌನ್ ಕಾಮನ ಚೌಕದಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ಅರ್ಚಕ ಎಸ್.ಕೆ. ರಾಮಸ್ವಾಮಿ ಅವರ ನೇತೃತ್ವದಲ್ಲಿ ಶ್ರೀರಾಮದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಸೀತಾಮಾತೆ, ಲಕ್ಷ್ಮಣ ಹಾಗೂ ಹನುಮಂತ ವಿಗ್ರಹಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಇವತ್ತು ಸಂತೋಷವಾದ ದಿವಸ. ಭಾರತದ ಇತಿಹಾಸದಲ್ಲಿ ಪ್ರಥಮ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಆ ಅಂಗವಾಗಿ ನಾವು ಪಾಂಡವಪುರದಲ್ಲಿ 24 ವರ್ಷದಿಂದ ರಾಮನವಮಿ ರಾಮ ಪಟ್ಟಾಭಿಷೇಕ ಮಾಡ್ತಾ ಇದ್ದೀವಿ. ಈ ವಿಗ್ರಹ ಸ್ಥಾಪನೆ ಆಗಿ 24 ವರ್ಷ ಆಯಿತು. 24 ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅದೇ ರೀತಿ ವೈಭವದಿಂದ ಇವತ್ತು ಈ ಭಾರತದ ಆದ್ಯಂತ ಮಾಡ್ತಾ ಇರೋದ್ರಿಂದ ನಾವು ಅದೇ ರೀತಿ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಅದ್ಭುತವಾದಂಥ ಒಂದು ದಿನ ಅಂತ ನಾನು ಹೇಳ್ತೀನಿ.